ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನೋಡಿ ನಾನು ಎಲ್ಲ ಥರ ತರಕಾರಿ ತೊಗೊಂಡಿದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ, ದಪ್ಪ ಮೆಣಸಿನ್ಕಾಯಿ, ಬೀನೀಸು, ಕ್ಯಾರೆಟು, ಬದನೆಕಾಯಿ, ಎಲ್ಲ ತರಕಾರಿನೂ ಒಂದೊಂದು ಹಾಕಿದ್ದೀನಿ. ಇವತ್ತು ಒಳ್ಳೆ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ.
ಹೋದ್ರು ಕೇಳಲ್ಲ ಅವನು.
ನೋಡಿ, ಈರುಳ್ಳಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬಟಾಣಿ ಕಾಳು ಒಂದು ಬೌಲು ತಗೊಂಡಿದ್ದೀನಿ.
ಏ ಏನು ಕೇಳಲ್ಲ. ಮಗ ಏನಾರು ಹೊಗೆ ಹಾಕಿಸ್ಕೊಂಡ್ರೆ ಮಾತ್ರ ಮರಳಿ ಬಾರು ಊರಿಗೆ ಅಂತ ಸಾಂಗ್ ಹಾಕೊಂಡು ನಾವೆಲ್ಲ ಸ್ಟೇಟಸ್ ಹಾಕ್ಬೇಕೈತದೆ ಈಗ.
ಇವಾಗ ನೋಡೋಣ, ಇವಾಗ ಬಾತ್ ಮಾಡೋಣ, ವೆಜಿಟೇಬಲ್ ಪಲಾವ್ ಸಾರಿ.
ಅಣ್ಣ, ಏರ್ಪೋರ್ಟ್ ರೋಡಲ್ಲಿ ಹೋಗ್ತಾ ಇರ್ತೀನಿ, ಬರ್ತೀರ ಅಂತ. ಹ್ಞೂ, ಏರ್ಪೋರ್ಟಿಗೆ ಇಳೋದು ಪಿಕಪ್ಪು ನನಗೆ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ದ.
ಗ್ಯಾಸ್ ಹಚ್ಕೊಳ್ಳುವ, ಕುಕ್ಕರ್ ಒಲೆ ಮೇಲೆ ಇಟ್ಟಿದ್ದೀನಿ,
ನಾನು ನೋಡಿದ್ರೆ ಮೈಸೂರಿಗೆ ಎದ್ದು ಓಡೋಯ್ತಿದ್ದೀನಿ ಅನ್ನೋದು ಗೊತ್ತಿಲ್ವಲ್ಲ.
ಕಾಯಿಲಿ
ಮಂಡ್ಯದಲ್ಲಿ 120. ನಾನು ಅಣ್ಣ ಫೈನ್ ಕಟ್ಟಕ್ಕಾಗಲ್ಲ. ದೋಸೆನೇ ಹೆಂಗ್ ದಬಾಕು,
ಎಣ್ಣೆ ಹಾಕುವ,
ಅದೇನ್ ಮಾಡ್ತಾನೋ ಅದ್ರ ಮೇಲೆ ಹ್ಞೂ ಅಂದ್ರೆ ಸರಿ ಮಗ ಆಯ್ತು ಬಾ.
ಎಣ್ಣೆ ಕಾಯಿಲಿ
ನಂಬಿ ನಂಬಿ ತಿಕ್ಕ ಹೊಡ್ಸ್ಕೊ ಬಂದಿದ್ವಿ.
ಎರಡು ಲವಂಗ, ಒಂದು ಚಕ್ಕೆ, ಒಂದು ಅನಾನಸು,
ಇಲ್ಲಿ ಗಂಟ ಮಾದೇವನ್ ನಮ್ದು. ಇವತ್ತು ನಾನೊಂದ್ ಕಡೆ ನೀನೊಂದ್ ಕಡೆ ಕೂತಿದ್ಯಾ?
ಎರಡು ಚಿಕ್ಕ ಚಿಕ್ಕದು ಬಾತೆಲೆ.
ಹಂಗೆ ಸ್ಕ್ರೀನ್ ಶಾಟ್ ಕಳ್ಸು.
ನಮ್ಮ ಮನೇಲಿ ನಮ್ಮ ಹುಡುಗ ಇದ್ದರೆ ಮಾತಾಡೋಕ್ಕೆ ಭಾಳ ಹಿಂಸೆ, ಒಂದೇ ಲೋಕದಲ್ಲಿರ್ತಾನೆ ಅವನು.
ಏ ಮತ್ತೆ ಒಂದ್ ಹೇಳ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಬರೋದು. ಇವನ್ ಥರ ಮೋಸ ಮಾಡ್ಕೊಂಡು ತಿನ್ಬೇಕಂದ್ರೆ ನಾವು ಇಷ್ಟೊತ್ತಿಗೆಲ್ಲ ನಾವು ರಾಜರಾಗ್ಬಿಟ್ಟಿರೋದು.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮೆಂತೆ,
ನಾವು ನಮಗ್ ಬರೋ ಬಾಡಿಗೆಗಳನ್ನ ಬೇರೆಯವ್ರು ಕೊಟ್ಕೊಟ್ಟು
ಈಗ ಇದಕ್ಕೆ ಚಿಕ್ಕದೊಂದು ಈರುಳ್ಳಿ,
ನಾವು ಅದ್ರಲ್ಲೂ ದುಡ್ಡು ಮಾಡ್ಕೊಂಡು ಇದ್ರಲ್ಲೂ ಇದು ಮಾಡ್ಕೊಳಕ್ಕಾಗಲ್ಲ
ಸ್ವಲ್ಪ ಹಸಿಮೆಣಸಿನ್ಕಾಯಿ,
ಸುದ್ದಿ. ಯಾರು? ಹಾ, ಗೊತ್ತು. ಹಾ ಹಾ ಹಾ. ಏ, ಬೇರೆಯವ್ರು ಇದ್ದಾಗ ಇರ್ಲಿಲ್ಲ. ಅದ್ಯಾವುದೋ ನಾಲ್ಕೈದು ಜನ ಹುಡುಗರು ಬಂದಿದ್ದಾಗ ಇದ್ದೆ. ಹಂಗೆ ಇರು, ಹಂಗೆ. ಹಂಗೆ ಇರು, ಕಟ್ ಮಾಡ್ಬೇಡ, ಕಸ್ಟಮರ್ ಫೋನ್ ಮಾಡ್ತಾರೆ.
ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಎಲ್ಲ ತರಕಾರಿ ಹಾಕಿ ಒಂದು ಪಲಾವು ಚೆನ್ನಾಗಿರುತ್ತೆ ಮಾಡ್ತಾಯಿದ್ದೀನಿ.
ಸರ್ ಹೇಳಿ. ಹಾಂ ಸರ್. ಎಷ್ಟು ಗಂಟೆಗೆ ಸರ್?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಥರ ಉಟ್ಕೋಗುತ್ತೆ ಚೆನ್ನಾಗಿ.
8 ಗಂಟೆಗಾ? ಹಾಂ ಸರ್, ಬೆಳಿಗ್ಗೆ 6 ಗಂಟೆ ಗಂಟೆ ಹಾಕೋರೆ.
ಈಗ ಇದಕ್ಕೆ ಪುದೀನ ಸೊಪ್ಪು,
ಅಣ್ಣ, ಗಾಡಿ ಎಲ್ಲ ವಾಶ್ ಮಾಡಿ ನಿಲ್ಸಿದ್ದೀನಿ.
ಕೊತ್ತಂಬರಿ ಸೊಪ್ಪು,
ಹಾಂ.
ಎರಡು ಪಿಕಪ್ಪಾ? ಹಾಂ, ಓಕೆ ಸರ್, ಏನು ತೊಂದರೆ ಇಲ್ಲ. ಹಾಂ, ಈಗ ಹ್ಞೂ ಸರ್. ಹಾಂ.
ನಾವು ಇದಕ್ಕೆ ಬಟಾಣಿ ಹಾಕೋಣ.
ಮನೆ ಹಾಕ್ಬೇಕಾ?
ಬಟಾಣಿ.
ಸರಿ ಸರ್, ಆಯಿತು. ಅವ್ರ ಹತ್ರ ಮಾತಾಡ್ಕೊಳ್ಳೋದಾ? ಹಾಂ ಹಾಂ, ಸರಿ.
ಈಗ ಇದಕ್ಕೆ ಟೊಮೆಟೊ.
ಹಲೋ, ಹಾಂ ಮೇಡಮ್, ನಮಸ್ತೆ, ಹೇಳಿ ಮೇಡಮ್. ಹಾಂ, ಹೇಳಿದ್ರು ಮೇಡಮ್, ಈಗ ಬೆಳಿಗ್ಗೆ 8 ಗಂಟೆಗೆ ಪಿಕಪ್ ಅಂದರು, ಬೆಳಿಗ್ಗೆ 6 ಗಂಟೆಗೆ ಅಂದರು ಒಂದು ಸತಿ. ಅದೇ ನನ್ನ ತಲೆ ಒಳಗೋಯ್ತು. ಮೇಡಮ್, ಬೇಡ ಮೇಡಮ್, ಕನ್ಫ್ಯೂಷನ್ ಆಗೋಯ್ತಿದೆ. ಅವ್ರು ಕಳ್ಸೋದು ಅವರು 8 ಗಂಟೆಗೆ ಅಂತಾರೆ, ನೀವು 6:15ಗೆ ಅಂತೀರ, ಅದೇ ಕನ್ಫ್ಯೂಷನ್ ಆಯ್ತೈತೆ. 6:15ಗಾ? ಹಾಂ ಮೇಡಮ್, ಒಂದು ಸೆಕೆಂಡು, ಅವ್ರಿಗೆ ಮಾಡ್ಬಿಟ್ಟು.
ಈಗ ತರಕಾರಿ ಹಾಕೋ.
ಹಾಂ, 6:15ಗೆ ಅಂದರು ಮೇಡಮ್. ಅಣ್ಣ ಬಂದು ಹೇಳ್ತಾ ಇರೋದು 8 ಗಂಟೆಗೆ, ನೀವು ಹೇಳ್ತಾ ಇರೋದು 6 ಗಂಟೆಗೆ. ಅವ್ರ ಹತ್ರ ನಾನು ಒಂದು ಸತಿ ಕನ್ಫರ್ಮ್ ಮಾಡ್ಕೊತೀನಿ, ಆಮೇಲೆ ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಅಂದರು. 6:15ಗಾ? ಯಾಕೆಂದ್ರೆ ಅಣ್ಣ, ನಾನು ಕನ್ಫ್ಯೂಷನ್ ಮಾಡ್ಕೊಬಿಟ್ರೆ ಆಮೇಲೆ ನಿಮಗೆ ಗೊತ್ತಲ್ಲ, ನಾನು ಮನೇಲಿದ್ದೀನಿ, ಮನ್ಗಿದ್ದೆ ಅಣ್ಣ. ಹಾಂ ಸರಿ ಅಣ್ಣ, ಯಾಕೆಂದ್ರೆ ನಾನು ಒಂದು ಸ್ವಲ್ಪ ಇದು ಇದು ಮಾಡಬೇಕು ಅಂತ ಅಷ್ಟೇ. ಆಮೇಲೆ ನಾನು ಕನ್ಫ್ಯೂಷನ್ ಮಾಡ್ಕೊಬಿಟ್ಟು. ಹಾಂ, ಹೌದು ಅಣ್ಣ.
ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್, ಒಂದೇ ಸ್ಪೂನ್. ಹಾಂ, ಸಾಕು ಅಷ್ಟೆ.
12.
ಅದಕ್ಕೆ ಉಪ್ಪು. ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಪಾವು ಹಿಡಿಯುತ್ತೆ. ಇದರಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿ, 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಸ್ವಲ್ಪ ಅಷ್ಟರೊಳಗೆ ನಾವು ಅಕ್ಕಿ ತೊಳ್ಕೊಂಬರೋಣ. ಸರಿ ಇದೆ. ಉಪ್ಪು ಸಪ್ಪೆ ಕುದೀತಾ ಇದೆ ನೀರು. ಇವಾಗ ನಾವು ಅಕ್ಕಿ ಹಾಕ್ಬಿಡೋಣ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೀವಲ್ಲ.
ಬಂದಿಲ್ಲ ಕಂಡು. ಏಯ್ ಅದ್ರ.
ಒಂದು ಸಲ ಈ ಥರ ತಿರುಗಿಸ್ಬಿಟ್ಟು ಅಕ್ಕಿ ಹಾಕಿದ್ಮೇಲೆ ಒಂದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ ಮುಚ್ಚಳ ಹಾಕೋಣ. ಇನ್ನೊಂದು ಸಲ ಉಪ್ಪು ಸಪ್ಪೆ ನೋಡ್ಬಿಡ್ತೀನಿ. ಕುದಿ ಬರಲಿ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದಾಗ ಈ ಥರ ಮಾಡಿಕೊಟ್ಬಿಡ್ಬೇಕು, ಆವಾಗ ಅವರೇ ತಿಂತಾರೆ.
ಹ್ಞೂ. ಬೇಕು ಅಂದ್ರೆ ನಾನು ಬೇಕು.
ಕುದೀತೈತೆ. ಇವಾಗ ಮುಚ್ಚಳ ಹಾಕಿ ಒಂದು ವಿಷಲ್ ಬಡಿಸ್ಕೊಬಿಡೋಣ. ಒಂದು ವಿಷಲ್ ಬರಲಿ. ಸೂಪರಾಗಿ ಬಂದಿದೆ ನೋಡಿ ಪಲಾವ್, ವೆಜಿಟೇಬಲ್ ಪಲಾವ್ ರೆಡಿ. ಇವಾಗ ಇಷ್ಟೊತ್ತಲ್ಲಿ ಹೊರಗಡೆ ಹೋಗೋಕ್ಕಾಗಲ್ಲ, ಅದರಿಂದ ನಾವು ಮೊಸರು ಬಜ್ಜಿ ಇಟ್ಕೊಂಡಿಲ್ಲ ಪಲಾವ್ಗೆ, ಹಾಗೆ ತಿನ್ನೋಣ ಅಂತ. ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ನೋಡೋಣ. ಪಲಾವು ತುಂಬ ಚೆನ್ನಾಗಿ ಬಂದಿದೆ. ನೀವು ಮಕ್ಕಳು ತರಕಾರಿ ತಿಂದಿಲ್ಲ ಅಂದರೆ ಮಕ್ಕಳುಗಳಿಗೆ ಈ ಥರ ಮಾಡಿಕೊಡಿ ಪಲಾವ್ನ, ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್.